ವಿದ್ಯಾರ್ಥಿಗಳೇ, ಶಬ್ದವನ್ನು ಸೆನ್ಸ್ ಅಂದರೆ ಸಂವೇದ ಮಾಡ್ತಕ್ಕಂತಹ ಸೌಂಡ್ ಸೆನ್ಸರ್ ಅಥವಾ ಕ್ಲ್ಯಾಪ್ ಸ್ವಿಚ್ಚನ್ನು ಇಂದು ನಾವು ತಯಾರು ಮಾಡಿದ್ದೇವೆ. ಈ ಒಂದು ಕ್ಲ್ಯಾಪ್ ಸ್ವಿಚ್ನ ಮೂಲಕ ನಾವು ಶಬ್ದವನ್ನು ಮಾಡಿದಾಗ ಆ ಒಂದು ಮೈಕ್ ಮೂಲಕ ಆ ಒಂದು ಶಬ್ದದ ತರಂಗಗಳು ಟ್ರಾನ್ಸಿಸ್ಟರ್ನಲ್ಲಿ ಆ್ಯಂಪ್ಲಿಫೈ ಅಂದರೆ ವರ್ಧನಗೊಂಡು ಹೆಚ್ಚಳವಾಗಿ ಈ ಒಂದು ಎಲ್ ಇ ಡಿಯನ್ನು ಗ್ಲೋ ಅಥವಾ ಈ ಒಂದು ಬೆಳಗಲಿಕ್ಕೆ ಸಾಧ್ಯ ಮಾಡ್ತಕ್ಕಂತಹ ಒಂದು ಸಾಧನವೇ ಈ ಒಂದು ಕ್ಲ್ಯಾಪ್ ಸ್ವಿಚ್ ಆಗಿದೆ. ಈ ಕ್ಲ್ಯಾಪ್ ಸ್ವಿಚ್ನ ಸರ್ಕ್ಯೂಟು ಈ ರೀತಿಯಾಗಿದೆ, ನೀವು ನೋಡಬಹುದು. ಈ ಒಂದು ಸರ್ಕ್ಯೂಟ್ನಲ್ಲಿ ಪ್ಲಸ್ ಮತ್ತು ಮೈನಸ್ ಬ್ಯಾಟ್ರಿ ಇದೆ, ಆ ಬ್ಯಾಟ್ರಿ ಇಲ್ಲಿದೆ. ಇದರಲ್ಲಿ ಈ ಒಂದು ರೆಡ್ ಕಲರ್ ಪ್ಲಸ್ ಇದೆ, ಬ್ಲ್ಯಾಕ್ ಕಲರ್ ಮೈನಸ್ ಇದೆ. ಪ್ಲಸ್ಸನ್ನು ನಾವು ಈ ರೀತಿ ತೆಗೆದುಕೊಂಡು ಬಂದಿದ್ದೇವೆ. ಇದಕ್ಕೆ ಟೆನ್ ಕೆ ರೆಸಿಸ್ಟೆನ್ಸು ಮತ್ತು one mega ohm resistance, one twenty K ಅಂದರೆ ಕೆ ಅಂದರೆ ಸಾವಿರ ಅಂತ ಅರ್ಥ, ಕಿಲೋ ಅಂತ ಅರ್ಥ. ಒನ್ ಟ್ವೆಂಟಿ ಕಿಲೋ ರೆಸಿಸ್ಟೆನ್ಸನ್ನು ನಾವು ಇಲ್ಲಿ ಕನೆಕ್ಟ್ ಮಾಡಿದ್ದೇವೆ ಪ್ಲಸ್ಗೆ. ನೀವು ನೋಡಬಹುದು, ಇಲ್ಲಿ ಮೂರು ರೆಸಿಸ್ಟೆನ್ಸ್ ಇದೆ. ಈ ಮೂರು ರೆಸಿಸ್ಟೆನ್ಸ್ಗಳು ನಾವು ಇಲ್ಲಿ ಕನೆಕ್ಟ್ ಮಾಡಿದ್ದೇವೆ. ಇಲ್ಲಿರ್ತಕ್ಕಂಥ ಮೂರು ರೆಸಿಸ್ಟೆನ್ಸ್ಗಳು ಟೆನ್ ಕೆ, ಒನ್ ಎಮ್ ಮತ್ತು ಒನ್ ಟ್ವೆಂಟಿ ಕೆ. ಇಲ್ಲಿ ten K ten K one M one M ನಮ್ಮಲ್ಲಿ ಇದ್ದಿದ್ದಿಲ್ಲ, ಹಾಗಾಗಿ ಸಿರೀಸನ್ನು ಮಾಡಿ ಕನೆಕ್ಟ್ ಮಾಡಿದ್ದೇವೆ. ಮತ್ತು ಒನ್ ಟ್ವೆಂಟಿ ಕೆಯನ್ನು ನಾವು ಇಲ್ಲಿ ಕನೆಕ್ಟ್ ಮಾಡಿದ್ದೇವೆ. ಕನೆಕ್ಟ್ ಮಾಡಿದ ನಂತರ ಪ್ರತಿಯೊಂದಕ್ಕೂ ಕೂಡ ನಾವು ಎರಡು ಟ್ರಾನ್ಸಿಸ್ಟರ್ಗಳನ್ನು ಬಿ ಸಿ ಫೈವ್ ಫೋರ್ ಸೆವೆನ್ನ ಎರಡು ಟ್ರಾನ್ಸಿಸ್ಟರ್ಗಳನ್ನು ಬಳಸಿದ್ದೇವೆ. ಇದು ಕೂಡ B C five four seven, ಇದು ಕೂಡ B C five four seven, ಎರಡು ಟ್ರಾನ್ಸಿಸ್ಟರ್ಗಳನ್ನು ಬಳಸಿದ್ದೇವೆ. ನೀವು ನೋಡಬಹುದು, ಎರಡು ಟ್ರಾನ್ಸಿಸ್ಟರ್ಗಳಿಲ್ಲಿವೆ. ಇಲ್ಲಿ ಒಂದು ಟ್ರಾನ್ಸಿಸ್ಟರ್ ಇದೆ, ಇಲ್ಲಿ ಒಂದು ಟ್ರಾನ್ಸಿಸ್ಟರ್ ಇದೆ. ಅದರ ಜೊತೆಗೆ ಒಂದು ಫಾರ್ಟಿ ಸೆವೆನ್ ಮೈಕ್ರೋಸ್ ಫೆರಡ್ ಅಂತಕ್ಕಂಥ ಒಂದು ಕೆಪಾಸಿಟರನ್ನು ಬಳಸಿದ್ದೇವೆ. ಇಲ್ಲಿ ನೀವು ನೋಡಬಹುದು, ಈ ಒಂದು ಕೆಪಾಸಿಟರ್ ಫಾರ್ಟಿ ಸೆವೆನ್ ಮೈಕ್ರೋಫೆರಡ್ ಆಗಿದೆ. ಈ ಕೆಪಾಸಿಟರ್ ನಾವು ಇನ್ನೂ ಹೆಚ್ಚಿಗೆ ತೆಗೆದುಕೊಂಡ್ರೆ, ಒಂದು ವೇಳೆ ಇದು ಫೋರ್ ಸೆವೆಂಟಿ ಮೈಕ್ರೋಫೆರಡನ್ನು ತೆಗೆದುಕೊಂಡ್ರೆ ಹೆಚ್ಚಿನ ಕಾಲ ಈ ಒಂದು ರಜೆ ಇದು ಒಂದು ಎಲ್ ಇ ಡಿ ಅಂದರೆ ಲೈಟ್ ಎಮಿಟಿಂಗ್ ಡಯೋಡ್ ಅಂತ ಇದನ್ನು ಕರಿತೀವಿ. ಈ ಎಲ್ ಇ ಡಿ ಹೆಚ್ಚು ಕಾಲ ಗ್ಲೋ ಆಗ್ಬೇಕಂದ್ರೆ ಈ ಒಂದು ಕೆಪಾಸಿಟರ್ನ ವ್ಯಾಲ್ಯೂವನ್ನು ನಾವು ಬದಲು ಮಾಡಬೇಕು. ಅಂದರೆ ಇದನ್ನು ಫೋರ್ ಸೆವೆಂಟಿ ಅಥವಾ ಹೆಚ್ಚಿನ ಒಂದು ಕೆಪಾಸಿಟಿ ಇರ್ತಕ್ಕಂಥ ಕೆಪಾಸಿಟೆನ್ಸನ್ನು ತೆಗೆದುಕೊಂಡ್ರೆ ಇದರ ಒಂದು ಬೆಳಗ್ತಕ್ಕಂಥ ಅವಧಿ ಅಥವಾ ಟೈಮ್ ಹೆಚ್ಚಿಗೆ ಆಗ್ತಕ್ಕಂಥದ್ದು. ಅದೇ ರೀತಿಯಾಗಿ ನಾವು ಏನು ಮಾಡಿದ್ದೇವಪ್ಪ ಅಂದರೆ ಒಂದು ಮೈಕನ್ನು ತೆಗೆದುಕೊಂಡಿದ್ದೇವೆ. ಮೈಕ್ನ ಪ್ಲಸ್ಸನ್ನು ಈ ಒಂದು ಕೆಪಾಸಿಟೆನ್ಸ್ಗೆ ಜೋಡಿಸಿದ್ದೇವೆ. ಅದರ ಒಂದು ಮೈನಸ್ಸನ್ನು ನಾವೇನು ಮಾಡಿದ್ದೇವಪ್ಪ ಅಂದರೆ ಈ ಒಂದು ಮೈನಸ್ ಪಾಯಿಂಟ್ಗೆ ಜೋಡಿಸಿದ್ದೇವೆ. ಈ ಮೈಕ್ ಇದೆ, ನೀವು ನೋಡಬಹುದು. ಈ ಮೈಕು ಈ ಮೈಕ್ನ ಒಂದು ಭಾಗ ಏನಾಗಿದೆಯಪ್ಪ ಅಂದರೆ ಕೆಪಾಸಿಟೆನ್ಸ್ಗೆ ಹೋಗಿದೆ, ಇನ್ನೊಂದು ಭಾಗ ಏನು ಮಾಡಿದ್ದೇವೆ ಮೈನಸ್ಸಿಗೆ ನಾವು ಜೋಡಿಸಿದ್ದೇವೆ. ಇದರ ಮೂಲಕ ನಾವೇನಪ್ಪ ಅಂದರೆ ಈ ಒಂದು ಸೌಂಡ್ ಸೌಂಡನ್ನು ನಾವು ಇದರಲ್ಲಿ ಏನಾದರೂ ಕ್ಲ್ಯಾಪ್ಸ್ ಹಾಕಿದಾಗ ಅಥವಾ ಚಿಟಿಕೆ ಹೊಡೆದಾಗ ಚಿಟಿಕೆ ಹೊಡೆದಾಗ ಇದರ ಮೂಲಕ ಏನಾಗುತ್ತಪ್ಪ ಅಂದರೆ ಈ ಒಂದು ಸೌಂಡಿನ ಅಲೆಗಳು ಏನಾಗುತ್ತಪ್ಪ ಅಂದರೆ ಈ ಒಂದು ಕೆಪಾಸಿಟೆನ್ಸ್ ಮೂಲಕ ಈ ಒಂದು ಈ ರೆಸಿಸ್ಟೆನ್ಸ್ನ ಬೇಸಿಗೆ ಬರುತ್ತೆ. ಬೇಸಿಗೆ ಬಂದಾಗ ಬೇಸ್ನಲ್ಲಿರ್ತಕ್ಕಂಥ ಈ ಒಂದು ಕಲೆಕ್ಟ್ರ್ ಮತ್ತು ಎಮಿಟರ್ ನಡುವೆ ಕರೆಂಟ್ ಸ್ಟಾಪ್ ಆಗಿರುತ್ತೆ. ಯಾವಾಗ ಸ್ಮಾಲ್ ಅಮೌಂಟ್ ಆಫ್ ಕರೆಂಟ್ ಬೇಸಿಗೆ ಬಂದಾಗ ಇವೆರಡು ಸ್ಟಾಪ್ ಆಗಿರ್ತಕ್ಕಂಥ ಕರೆಂಟು ಫ್ಲೋ ಆಗುತ್ತೆ. ಫ್ಲೋ ಆದಾಗ ಇದೇನಾಗುತ್ತಪ್ಪ ಅಂದರೆ ಈ ಒಂದು ಲೈಟು ಅಥವಾ ಎಲ್ ಇ ಡಿ ಒಂದು ಗ್ಲೋ ಆಗುತ್ತೆ ಅಥವಾ ಅದೇನಾಗುತ್ತಪ್ಪ ಆನ್ ಆಗ್ತದೆ. ಆ ಆನ್ ಆದ ನಂತರ ಸ್ವಲ್ಪ ಸಮಯದ ನಂತರ ಮತ್ತೆ ಫೀಡ್ಬ್ಯಾಕ್ ಕೆಪಾಸಿಟ್ರಿ, ಈ ಫೀಡ್ಬ್ಯಾಕ್ ರೆಜ್ ಇದು ಒಂದು ಟ್ರಾನ್ಸಿಸ್ಟರ್ ಇದೆಯಲ್ಲ, ಇದು ಕೂಡ B C five four seven transistor. ಇದು ಏನಾಗುತ್ತಪ್ಪ ಅಂದರೆ ಇಲ್ಲಿ ಬರ್ತಕ್ಕಂಥ ಕರೆಂಟಿನ ಸಪ್ಲೈಯನ್ನು ನಿಲ್ಲಿಸುತ್ತೆ, ಮತ್ತೆ ಇದು ಆಫ್ ಆಗುತ್ತೆ. ಅದು ಡಿಪೆಂಡ್ ಅಪಾನ್ ಏನಪ್ಪ ಅಂದರೆ ಇದರಲ್ಲಿ ಎಷ್ಟು ಕರೆಂಟ್ ಸ್ಟಾಕ್ ಆಗಿದೆ ಅಂತಕ್ಕಂಥದ್ದು ಈ ಕೆಪಾಸಿಟಿಯ ಮೇಲೆ. ಆ ಕೆಪಾಸಿಟಿ ಮುಗಿದ ನಂತರ ಅದು ಏನಾಗುತ್ತಪ್ಪ ಸ್ಟಾಪ್ ಆಗುತ್ತೆ. ಸ್ಟಾಪ್ ಆದ ನಂತರ ಮತ್ತೆ ಇದು ಕೂಡ ಇದು ಆಫ್ ಆಗುತ್ತೆ. ಮತ್ತೆ ನಾವೇನು ಮಾಡ್ಬೋದಪ್ಪ, ಚಿಟಿಕೆಯನ್ನು ಹಾಕಿ ಆ ಒಂದು ಇದನ್ನು ಇಲ್ಲಿ ಕನೆಕ್ಷನ್ ತಪ್ಪಿದೆ.